ಇತ್ತೀಚಿನ ದಿನಗಳಲ್ಲಿ ಚಾಮರಾಜನಗರದಲ್ಲಿ ಒಂದು ಕಾಂಗ್ರೆಸ್ ವತಿಯಿಂದ ಕೃತಜ್ಞತಾ ಸಭೆಯನ್ನ ಏರ್ಪಡಿಸಿರ್ತಾರೆ. ಇನ್ನ ಇದಕ್ಕೆ ಮುಖ್ಯವಾಗಿ ಸಿಎಂ ಸಿದ್ದರಾಮಯ್ಯನವರು ಬಂದಿರ್ತಾರೆ. ಆದ್ರೆ ಈ ಒಂದು ಕಾಂಗ್ರೆಸ್ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಈ ಸಮಾರಂಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿ ತಮ್ಮ ಏನು ವರುಣಾ ಕ್ಷೇತ್ರದ ಮತದಾರರ ನಂಟನ್ನ, ಅಂದ್ರೆ 40 ವರ್ಷದ ನಂಟನ್ನ ಭಾಷಣ ಮಾಡ್ತಾರೆ. ಅಲ್ಲದೆ ತಮ್ಮ ಒಂದು ರಾಜಕೀಯದಲ್ಲಿ ಏಳು ಬೀಳುಗಳನ್ನ ನೆನಪಿಸ್ಕೊಂಡು ತಮ್ಮನ್ನ ಇಲ್ಲೇ ತನಕ ಬೆಳೆಸಿದಂತ ಮತದಾರರಿಗೆ ಒಂದು ಕೃತಜ್ಞತಾ ಸಭೆಯನ್ನ ಸಲ್ಲಿರ್ತಾರೆ. ಆದ್ರೆ ಇದೇ ಒಂದು ಸಂದರ್ಭದಲ್ಲಿ ಅಲ್ಲಿಗೆ ಏನು ಆಗಮನ ಮಾಡಿದಂತ ಸಾವಿರಾರು ಜನರು ಆ ಸಿಎಂ ಅವ್ರನ್ನ ಮನವಿ ಪತ್ರಗಳನ್ನ ತಂದಿರ್ತಾರೆ. ಏನು ನಮ್ಮ ಒಂದು ಕಷ್ಟಗಳನ್ನ ಸಿಎಂ ಅವರು ದೂರ ಮಾಡ್ತಾರೆ, ನಮಗೆ ಒಂದಷ್ಟು ಏನು ಸಹಾಯ ಮಾಡ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಒಂದಷ್ಟು ಮನವಿ ಪತ್ರಗಳನ್ನ ಬರ್ಕೊಂಡು ಬಂದಿರ್ತಾರೆ. ಇದಾದ ಬಳಿಕ ಅಂದ್ರೆ ಭಾಷಣ ಆದ್ಮೇಲೆ ಆ ಒಂದು ಪತ್ರಗಳು ನಮ್ಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಕಸದ ರಾಶಿಯಲ್ಲಿ ಪತ್ತೆ ಆಗುತ್ತೆ. ಹೌದು, ಏನು ಕಸದ ರಾಶಿಯಲ್ಲಿ ಪತ್ತೆ ಆಗಿರುತ್ತೆ. ಈ ಕುರಿತೊಂದು BreakingNews ಕೂಡ ಲಭ್ಯವಾಗ್ತಾ ಇದೆ. ಈ ರಸ್ತೆ ಡಾಂಬಾರು ಕಂಡು 50 ವರ್ಷಗಳೇ ಉಳುತ್ತಾ ಇದೆ. ಮನವಿ ಸಲ್ಲಿಸಿದ್ರೆ ಅಪ್ಲೈ ಅಪ್ಲೈ ನೋ ರಿಪ್ಲೈ. ಏನು ಶಾಸಕರಾಗ್ಲಿ ಅಧಿಕಾರಿಗಳಾಗ್ಲಿ ಅಪ್ಲೈ ಅಪ್ಲೈ ನೋ ರಿಪ್ಲೈ ಅನ್ನೋ ಒಂದು ರೀತಿಯಲ್ಲಿ ಇದಾಗ್ತಾ ಇರುವಂತದ್ದು. ಸಚಿವ ಕೆ.ವೆಂಕಟೇಶ್ ಕ್ಷೇತ್ರ ವ್ಯಾಪ್ತಿಗೆ ಬರುವಂತ ರಸ್ತೆ ಅಧೋಗತಿ ಆಗ್ತಾ ಇದೆ, ಅಧೋಗತಿ ಆಗಿದೆ. ಪಿರಿಯಾಪಟ್ಟಣ ತಾಲೂಕು ಅಬ್ಬೂರು ಗ್ರಾಮಕ್ಕೆ ಹೊಂದಿಕೊಂಡಂತ ರಸ್ತೆಯ ದುಸ್ಥಿತಿ ಇದು. 50 ವರ್ಷಗಳಿಂದ ಬರೋಬ್ಬರಿ ಅಂತ ಹೇಳು 50 ವರ್ಷಗಳಿಂದ ಈ ರಸ್ತೆಗೆ ಡಾಂಬಾರೇ ಇಲ್ಲ. ಕಿರನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತೆ ಪುರಸಭೆ ಅಧಿಕಾರಿಗಳು ಫುಲ್ ಸೈಲೆಂಟ್ ಆಗಿದ್ದಾರೆ. ಏನು ಇದ್ರ ಬಗ್ಗೆ ಎಷ್ಟೇ ಮನವಿ ಮಾಡಿದ್ರು ಸಹ ಯಾವುದೇ ರೀತಿಯಾದಂತ ರಿಯಾಕ್ಷನ್ಗಳು ಸಹ ಇಲ್ಲ. 2ರಿಂದ 3 ಕಿಲೋಮೀಟರ್ ಉದ್ದದ ರಸ್ತೆಯಲ್ಲಿ ವಾಹನಗಳು ಓಡಾಡೋದೇ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಸುಮಾರು 2ರಿಂದ 3 ಕಿಲೋಮೀಟರ್ ಅಂದ್ರೆ ಏನ್ ತಮಾಷೆನ ಉದ್ದದ ಒಂದು ಈ ಒಂದು 2ರಿಂದ 3 ಕಿಲೋಮೀಟರ್ ಉದ್ದದ ರಸ್ತೆಯಲ್ಲಿ ವಾಹನಗಳು ಓಡಾಡೋದೇ ತುಂಬಾ ಕಷ್ಟ ಆಗಿರುವಂತದ್ದು. ಇನ್ನ ರೈತರು ಜಮೀನುಗಳಿಗೆ ತೆರಳುವ ರಸ್ತೆ ಸಂಪೂರ್ಣವಾಗಿ ಕೆಸರುಮಯ ಆಗಿದೆ. ಏನು ಇದು ಒಂದು ಪಿರಿಯಾಪಟ್ಟಣದ ತಾಲೂಕಿನ ಅಬ್ಬೂರು ಗ್ರಾಮಕ್ಕೆ ಹೊಂದಿಕೊಂಡಂತ ರಸ್ತೆ ದುರಸ್ತಿ ಹೇಳತೀರದಾಗಿರುವಂತದ್ದು. ಪಿರಿಯಾಪಟ್ಟಣ ಶಾಸಕರೇ ಹಾಗೂ ಸಚಿವರಾದಂತ ಕೆ.ವೆಂಕಟೇಶ್ ಅವರು ಈ ಸ್ಟೋರಿಯನ್ನ ನಿಜವಾಗ್ಲೂ ನೋಡ್ಲೇಬೇಕು. ಯಾಕಂದ್ರೆ ಸುಮಾರು 2ರಿಂದ 3 ಕಿಲೋಮೀಟರ್ ಸ್ವಾಮಿ, 2ರಿಂದ 3 ಕಿಲೋಮೀಟರ್ ಉದ್ದದ ರಸ್ತೆಯಲ್ಲಿ ವಾಹನಗಳು ಓಡಾಡೋದೇ ಕಷ್ಟ ಆಗೋಗಿದೆ. 50 ಅಡಿ ಇದ್ದಂತ ರಸ್ತೆ ಇರೋದು ಇದೀಗ 25 ಅಡಿ ಮಾತ್ರ. ಇನ್ನು ಮಿಕ್ಕಿದ 25 ಅಡಿ ಎಲ್ಲೋಯ್ತು? ಆ ರಸ್ತೆಗೆ ಡಾಂಬಾರು ನೋಡಿ 50 ವರ್ಷಗಳೇ ಕಳೆದೋಗಿರುವಂತದ್ದು.
ಅಲ್ಲದೆ ಏನು ಆ ರಸ್ತೆ ಮಾರ್ಗದಲ್ಲಿ ಕೆರೆ ಏರಿಯೂ ಇದ್ದು ಕೆರೆ ಏರಿಯನ್ನ ಒಡೆಯುವ ಆತಂಕ ಇದೀಗ ಗ್ರಾಮಸ್ಥರಲ್ಲಿ ಎದ್ದು ಕಾಣಿಸ್ತಾ ಇದೆ. ರೈತರು ಸರಕು ಸಾಗಣೆ ಮತ್ತೆ ಜಮೀನುಗಳಿಗೆ ತೆರಳುವ ರಸ್ತೆ ನೋಡಿದ್ರೆ ನಿಜಕ್ಕೂ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ರೈತರು ಏನು ಜಮೀನುಗಳಿಗೆ ಹೋಗೋ ರಸ್ತೆ ಸಂಪೂರ್ಣವಾಗಿ ಕೆಸರುಮಯ ಆಗಿರುವಂತದ್ದು. ಮನವಿ ಕೊಟ್ರೆ ಏನಂತಾರೆ ಗೊತ್ತಾ, ಅಪ್ಲೈ ಅಪ್ಲೈ ನೋ ರಿಪ್ಲೈ ಅಂತ ಒಬ್ಬ ರೈತ ಹೇಳಿರುವಂತದ್ದು. ನಿಜಕ್ಕೂ ರೈತ ಈ ಹೇಳಿಕೆಯನ್ನ ನೀಡ್ತಾರೆ ಅಂತ ಹೇಳಿದ್ರೆ ಎಷ್ಟು ಅವರಿಗೆ ಬೇಜಾರಾಗಿರ್ಬೇಡ, ಎಷ್ಟು ಬೇಸತ್ತಿರ್ಬೇಡ. ಆ ಸಮಯ ಕಿರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಬ್ಬೂರು ಗ್ರಾಮದ ರಸ್ತೆಯಲ್ಲಿ ರೈತರು ಜನರ ಓಡಾಟ ನಿಜಕ್ಕೂ ಒಂದು ದುಸ್ಸಾಹಸ ಅಂತಾನೆ ಹೇಳ್ಬೋದು. ಏನಾದ್ರು ಹೆಚ್ಚು ಕಡಿಮೆ ಆಗುತ್ತಾ ಅಥವಾ ನಾವು ತಂದಿರುವಂತ ಸರಕು ಸಾಮಗ್ರಿಗಳು ಏನಾದ್ರು ವೇಸ್ಟ್ ಆಗ್ಬಿಡ್ತಾವ, ಈ ಒಂದು ನಿಟ್ಟಿನಲ್ಲಿ ಅವರು ಯೋಚನೆಯನ್ನ ಮಾಡ್ಕೊಂಡು ಆ ದಿನಾಗ್ಲೂ ಅಲ್ಲಿ ಜೀವನವನ್ನ ನಡೆಸುವಂತ ಏನು ಕೆಲಸ ಆಗ್ತಿರುವಂತದ್ದು. ಇತ್ತೀಚೆಗೆ ಏನು ಇವರೊಂದು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಅಲ್ಲಿ 50 ವರ್ಷಗಳಿಂದ ಡಾಂಬಾರೇ ಇಲ್ದಂತೆ ರೋಡ್ ಇದೆ ಅಂತ ಹೇಳಿದ್ರೆ ಇನ್ನು 2ರಿಂದ 3 ಕಿಲೋಮೀಟರ್ ಅದೇ ಒಂದು ಕೆಸರುಮಯ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಜನರು ಅಂತ ಹೇಳಿದ್ರೆ ಇದೆಂಗ್ರಿ, ಇದೆಂಗ ಸಾಧ್ಯ? ನಿಜಕ್ಕೂ ಓಡಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ವಾಹನಗಳು ಸಹ ಓಡಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಆಮೇಲೆ 50 ಅಡಿ ಇದ್ದಂತ ರಸ್ತೆ ಇದೀಗ 25 ಅಡಿ ಮಾತ್ರ ಆಗಿರುವಂತದ್ದು. ಇದನ್ನೆಲ್ಲ ನೀವು ಗಮನ ಮಾಡ್ತಾ ಇಲ್ವಾ? ಇದನ್ನೆಲ್ಲ ನೀವು ಗಮನ ಹರಿಸ್ತಾ ಇಲ್ವಾ?
ಇಲ್ಲ, ಹಿಂಸೆಯಾಗಿ ಹೋಗ್ಕೋತದೆ.
ಇವರು ರೈತರೇ, ಇಲ್ಲಿಯವರೇ?
ನಾವು ಇಲ್ಲೇ ರೈತರ, ನಾವು ಒಬ್ಬರು ಇಲ್ಲಿ ಜಮೀನವರೇ ನಾವು ಇಲ್ಲಿ.
ಈಗ ಶ್ರೀರಂಗಲ್ನ ಯಾವ ಊರ್ಲಿ? ಎಲ್ಲಿ ಶ್ರೀರಂಗಲ ಅಂದ್ರೆ?
ಇಲ್ಲೇ ಹುಡುಗಿ ಕೊಡ್ತುಂದೆ ಶ್ರೀರಂಗಲ.
ಗೊತ್ತು, ಅದಕ್ಕೆ ಕೇಳ್ತಾ ಇರೋದು.
ಅದೇ ನಲ್ಲೂರು ಶ್ರೀರಂಗಲ.
ಗೊತ್ತ್ರಿ, ಅದಕ್ಕಿಂತ ಮುಂಚೆ ಒಂದು ಊರು ಸಿಗ್ತದಲ್ಲ, ಯಾವ್ದದು?
ಮಣಜೂರು.
ಮಳ್ಳೂಚೂರು, ತೊರೆನೂರು.
ಮಣಜೂರು, ತೊರೆನೂರು.
ತೊರೆನೂರು. ಎಲ್ಲಿ ಶ್ರೀರಂಗದಲ್ಲಿ ನಿಮ್ಮ ಮನೆ?
ಅಕ್ಕನ ಮನೆ ಇದ್ವಿ ನಮ್ದು, ರಾಮಪುರದ ಹತ್ರ ಬೇಲಿಕಪ್ಪಳ್ಳಿ ಅಂತ.
ಗೊತ್ತಾ ಇದಾವೆ ಇಲ್ಲಿ MLA ನೋಡಿ ಇಲ್ಲಿ ಪಾಪ ಯಾವ ಪರಿಸ್ಥಿತಿ ಇದೆ.
ಕೇಳೋರಿಲ್ಲ ಇಲ್ಲಿ.
ಇಲ್ಲಿಂದ ಹೆಚ್ಚು ಕಡಿಮೆ BGS ಸ್ಕೂಲಿಂದ 2 ಕಿಲೋಮೀಟ್ರ್ ರಸ್ತೆ, ಗೌರ್ಮೆಂಟ್ ರಸ್ತೆ. ಇಲ್ಲಿ ಅವ್ರಿಗೆ ಸಚಿವರು ಬೇರೆ, ಅವರು ಯೋಚನೆ ಮಾಡಬೇಕು. ನೋಡಿ ಯಾವ ಪರಿಸ್ಥಿತಿ ಆಗಿದೆ, ಹಿಂಗೆ ಊದ್ಕೊಂತ ಇದೆ ನೋಡಿ. ಇನ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಾವಿಲ್ಲಿ ಜಮೀನು ತಗೊಂಡಿರೋರು ಇಲ್ಲಿ.
ಎಸ್ಸೇನು ಪಿರಿಯಾಪಟ್ಟಣ ತಾಲೂಕಿನ ಅಬ್ಬೂರು ಗ್ರಾಮಕ್ಕೆ ಹೊಂದಿಕೊಂಡಿರುವಂತ ರಸ್ತೆ ದುಸ್ಥಿತಿ ಬಗ್ಗೆ ಇದೀಗ ಏನು ನಾವು ಹೇಳ್ತಾ ಇದ್ವಿ. ಇಲ್ಲಿ ಎಷ್ಟರ ಮಟ್ಟಿಗೆ ರಸ್ತೆ ಹಾಳಾಗಿದೆ ಅಂತಂದ್ರೆ ದಿನನಿತ್ಯ ಕೂಡ ಓಡಾಡೋದಕ್ಕೆ ಜನರು ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಆದ್ರೂ ಸಹ ಅಲ್ಲಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳೇ ಆಗ್ಲಿ ಯಾರೇ ಆಗ್ಲಿ don't care ಅಂತ ಅಂತಿದ್ದಾರೆ.
ಬನ್ನಿ, ಇದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡೋದಕ್ಕೆ ಇದೀಗ ಸತೀಶ್ ಗ್ರಾಮಸ್ಥರು ಏನು ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಸತೀಶ್ ಅವರೇ, ಏನು ಇದೀಗ ಒಂದು ಪಿರಿಯಾಪಟ್ಟಣ ತಾಲೂಕಿನ ಅಬ್ಬೂರು ಗ್ರಾಮಕ್ಕೆ ಹೊಂದ್ಕೊಂಡಿರುವಂತ ರಸ್ತೆ ಅಧೋಗತಿ ಆಗ್ತಾ ಇರುವಂತದ್ದು, ಅಧೋಗತಿ ಆಗಿದೆ. 2ರಿಂದ 3 ಕಿಲೋಮೀಟರ್ ಉದ್ದದ ರಸ್ತೆಯಲ್ಲಿ ವಾಹನಗಳು ಓಡಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, ಜನರು ಸಹ ಓಡಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಬಹಳ ಕಷ್ಟ ಆಗ್ತಾ ಇದೆ ಮೇಡಮ್. ಇದು ಇಲ್ಲಿ ಈ ಸಮಸ್ಯೆಗಳನ್ನ ಯಾರ ಹತ್ರ ಹೇಳ್ಕೋಬೇಕು ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ತುಂಬಾ ವರ್ಷಗಳ ಹಿಂದೆ ನಾವು ಇತ್ತೀಚೆಗೆ ಇಲ್ಲಿ ಜಮೀನು ಖರೀದಿ ಮಾಡಿದೀವಿ. ತುಂಬಾ ವರ್ಷಗಳ ಹಿಂದೆ ಕೂಡ ಇದರಲ್ಲಿ ಇದ್ದವರಿದ್ದಾರೆ, ಜಮೀನು ಹೊಂದಿದವರಿದ್ದಾರೆ. ಅವರಿಗೆ ಬಹಳಷ್ಟು ಬಹಳಷ್ಟು ನಮ್ಗೆ ಈಗ ತುಂಬಾ ಕಷ್ಟ ಆಗಿದೆ. ಯಾವ ರೀತಿ ಆಗಿದೆ ಅಂದ್ರೆ, ಒಂದು ದ್ವಿಚಕ್ರ ವಾಹನ ಹೋಗೋದು ತುಂಬಾ ಕಷ್ಟ ಆಗ್ಬಿಟ್ಟಿದೆ, ಅಂತ ಪರಿಸ್ಥಿತಿ ಇದೆ. ನಮ್ಮ ಯಾವ್ದಾದ್ರು ಒಂದು ಐಟಮ್ಗಳು ತಗೊಬರ್ಬೇಕು, ಅವರ ಜಮೀನಿಗೆ ಉಪಯೋಗ ಆಗಂತದ್ದು ಅಂತಂದ್ರೆ ಯಾವ ವಾಹನ ಬಂದ್ರೂ ಓದ್ಕೊಳ್ಳುತ್ತೆ ಅಲ್ಲಿ. ಅದನ್ನ ನೀವು ವಿಡಿಯೋದಲ್ಲಿ ತೋರಿಸಿದ್ದೀವಿ ನೀವು. ತುಂಬಾನೇ ಕಷ್ಟದ ಪರಿಸ್ಥಿತಿ ಇದೆ.
ಹೌದು.
ನಮ್ಮ ಸಚಿವರು ಅದು ಯಾವುದೇ ರೀತಿ ಇದರಲ್ಲಿ ರಾಜಕೀಯ, ಕೆಲವೊಂದು ಮಂದಿ ಇದರಲ್ಲಿ ರಾಜಕೀಯ ಕೂಡ ಮಾಡ್ತಾರಂತೆ, ಅದು ತಿಳಿದಿರೋ ವಿಚಾರಗಳೇ. ಅದನ್ನ ಸರಿಯಾದ ರೀತಿಲಿ ಬಂದು ಸರಿಪಡಿಸುವಂತ ವ್ಯಕ್ತಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಯಾರೂ ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ಅದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದೇ ನಮ್ಗೆ ಯಕ್ಷ ಪ್ರಶ್ನೆ ಆಗಿದೆ. ಪ್ರತಿನಿತ್ಯ ಜೀವನ ಕೈಯಲ್ಲಿ ಹಿಡ್ಕೊಂಡು ಓಡಾಡುವಂತ ಪರಿಸ್ಥಿತಿ. ಮಳೆಗಾಲದಲ್ಲಂತೂ ಒಂದು ವಾಹನ ಹೋಗ್ತಾ ಇದ್ರೆ ಅದು ಜಾರುತ್ತೆ ಮಳೆಗೆ, ಅದು ಅದು ಮಣ್ಣಿದೆಯಲ್ಲ, ಮಣ್ಣು ಜಾರುತ್ತದು. ಆ ತರ ಪರಿಸ್ಥಿತಿ ಇದೆ ಅಲ್ಲಿ. ನಾವು ದಿನನಿತ್ಯ 2ರಿಂದ 3 ಕಿಲೋಮೀಟ್ರು ನಮ್ಗೆ ಬೇಕಾದಂತ ಸಾಮಗ್ರಿಗಳನ್ನ ಹೊತ್ಕೊಂಡು ಹೋಗೋದು ಬರೋದು ತುಂಬಾ ಕಷ್ಟ ಆಗ್ತದೆ. ಅದನ್ನ ಯಾರ ಹತ್ರ ಹೇಳ್ಕೋಬೇಕು ಅನ್ನೋದೇ ನಮ್ಗೆ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಯಾರು ಇಲ್ಲಿ ಯಾವ ರಾಜಕಾರಣಿ ಆಗ್ಲಿ ಯಾವ ಅಧಿಕಾರಿಗಳಾಗ್ಲಿ ಇಲ್ಲಿ ಬಂದು ಆ ಸಮಸ್ಯೆ ಬಗೆಹರಿಸುವಂತ ಒಂದು ಕೆಲಸನ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ದಯಮಾಡಿ ಎಲ್ಲರೂ.
ಹ್ಮ್ ಹ್ಮ್ ಸತೀಶ್, ಏನು ಇದೀಗ ನೀವು ಹೇಳಿದ್ರೆ 2ರಿಂದ 3 ಕಿಲೋಮೀಟರ್ ಉದ್ದದ ರಸ್ತೆಯಲ್ಲಿ ನಾವು ಆ ವಾಹನಗಳನ್ನ ಓಡಿಸ್ತಾ ಇದ್ವಿ, ನಡ್ಕೊಂಡು ಹೋಗೋಕೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತ.
ಹೌದು
ಅಲ್ಲಿ ಏನು ಹಾಗಾದ್ರೆ ಒಂದು ಮೂಲಭೂತ ಸೌಕರ್ಯ ಆಗಿರ್ಲಿ ಅಥವಾ ಒಂದು ರೋಡ್ ಅನ್ನ ಸರಿಪಡಿಸುವಂತ ಕೆಲಸ ಆಗಿರ್ಲಿ, ಇನ್ನೂ ಕೂಡ ಯಾಕೆ ಮಾಡ್ತಾ ಇಲ್ಲ?
ಹೌದು.
ಶಾಸಕರು ಏನ್ ಮಾಡ್ತಾ ಇದ್ದಾರೆ? ನೀವು ಮನವಿ ಬೆನ್ನ ಕೊಟ್ಟಿದ್ರು, ಮನವಿ ಪತ್ರ ಕೊಟ್ಟಿದ್ದೀರಾ ಇದ್ರ ಬಗ್ಗೆ, ಆದ್ರೂ ಸಹ ಒಂದಷ್ಟು ಏನು ಇದ್ರ ಬಗ್ಗೆ ಕ್ರಮನ ಇನ್ನೂ ಯಾಕೆ ಏನು ಕೈಗೊಂಡಿಲ್ಲ ಅಂತ.
ಅದು ಸಚಿವರುಗಳು, ನಮ್ಮ ಮಾನ್ಯ ಸಚಿವರಾದಂಥವ್ರು, ನಮ್ಮ MLA ಸಹ ಅವರು ಇಲ್ಲಿ ಇದ್ರೇನೆ ಅದು ಗೊತ್ತಾಗ್ತದೆ ಮೇಡಮ್. ಯಾವಾಗ್ಲೂ ಬೆಂಗಳೂರು ಅವರು ಇವರು ಅಂತ ಇದ್ರೆ ಇಲ್ಲಿನ ಸಮಸ್ಯೆಗಳನ್ನ ಯಾರು ನೋಡೋರು ಅಂತಾನೆ ನಮ್ಗೆ ಯಾರ ಹತ್ರ ಹೇಳ್ಬೇಕು, ಯಾರ ಹತ್ರ ಹೇಳ್ಕೋಬೇಕು ಅನ್ನೋದೇ ಎಕ್ಸ್ಟ್ರಾ ಪ್ರಶ್ನೆ. ಎಲ್ಲ ಕೊಟ್ಟಿದ್ವಿ, ಮನವಿ ಆಗಿದೆ, ಎಲ್ಲ ಆಗಿದೆ, ಎಲ್ಲ ಆಗಿದೆ. ಮತ್ತೆ ಯಾರು ಅಧಿಕಾರಿಗಳಿಗೂ ಅವರು ಸೂಚನೆ ಕೊಡ್ತಾ ಇಲ್ಲ, ಅವರು ಕೂಡ ಬರ್ತಾ ಇಲ್ಲ ಜನರ.
ಸತೀಶ್, ನಿಮ್ಮ ಫೋನ್ ಅನ್ನ ಸ್ವಲ್ಪ ಹಿಂದೆ ಇಟ್ಟು ಮಾತನಾಡಿ. ಹಾ, ಹೇಳಿ ಸತೀಶ್.
ಈಗ ಅವರು ಯಾರು MLA ಆದವರು ಬಂದ್ಬಿಟ್ಟು ಜನಗಳ ಸಮಸ್ಯೆ ಏನಿದೆ, ರೈತರ ಸಮಸ್ಯೆ ಏನಿದೆ ಕೇಳುವಂಥದ್ದು ಒಂದು ಇದೇ ಇಲ್ಲ ಅವರಲ್ಲಿ. ಅವ್ರು ಎಲ್ಲೋ ಇರ್ತಾರೆ, ಬೆಂಗಳೂರು ಬೆಂಗಳೂರು ಅಂತ ಸುತ್ತಾ ಇರ್ತಾರೆ. ಅವರು ಅವ್ರ ಕೆಲಸದಲ್ಲಿ ಇರ್ತಾರೆ, ಅದು ತಪ್ಪಲ್ಲ. ನಮ್ಮ ಸಮಸ್ಯೆಗಳನ್ನ ಆಲಿಸಕ್ಕೆ ಅಧಿಕಾರಿಗಳಿಗೂ ಸಹ ಅವರು ಸೂಚನೆಗಳನ್ನ ಕೊಟ್ಟಿಲ್ಲ. ಅದು ನಮ್ಗೆ ಬಹಳ ಬಹಳ ಕಷ್ಟ ಆಗ್ಬಿಟ್ಟಿದೆ ನೋಡಿ. ಅದೊಂದು ವಾಹನ ಹೆಚ್ಚು ಕಡಿಮೆ ಅರ್ಧ ದಿನ ನಿಂತಿದೆ ಅದು. ಹಾಗಾಗಿ ತುಂಬಾ ವಾಹನಗಳು ಆಕ್ಸಿಡೆಂಟ್ ಆಗಿದಾವೆ, ಕೆಲವೊಂದು ಬಿದ್ದೋಗ್ಬಿಟ್ಟಿದಾವೆ. ಅಲ್ಲಿಂದ ತರೋದಕ್ಕೆ ಎರಡು ಟ್ರ್ಯಾಕ್ಟರ್ ಎಳ್ಕೊ ಬರೋದಕ್ಕೆ ಒಂದ್ ಎರಡು ಟ್ರ್ಯಾಕ್ಟರ್ ರೆಡಿ ಮಾಡ್ಬೇಕು ಒಂದು ವಾಹನ ಸಿಗಾಕೊಂತು ಅಂದ್ರೆ. ಆ ತರ ಬಹಳ ಬಹಳ ಕೆಟ್ಟ ಪರಿಸ್ಥಿತಿ ಇದೆ ಅಲ್ಲಿ, ಬಹಳ ಕೆಟ್ಟ ಪರಿಸ್ಥಿತಿ ಇದೆ. ದಯಮಾಡಿ ಇದ್ರ ಬಗ್ಗೆ ಸಚಿವರು ಈಗ್ಲಾದ್ರೂ ಅದನ್ನ ಬಂದು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅದು ಸರಿ ಮಾಡ್ಬೇಕು ಅಂತ ನಾವು ಅವರಲ್ಲಿ ಮನವಿ ಮಾಡ್ತಿದ್ದೀವಿ ಮೇಡಮ್.
ಎಸ್ ಸತೀಶ್, ಏನು ಇದೀಗ ಒಂದು ಕೆರೆ ಏರಿ ಇದೆ ರಸ್ತೆ ಮಾರ್ಗದಲ್ಲಿ.
ಆದ್ರೂ ಅವರು ಯಾಕೆ ಇರುತ್ತೆ ಅಂದ್ರೆ ಎಷ್ಟೊಂದು ದೊಡ್ಡ ಇದ್ರಲ್ಲಿ ಇಟ್ಕೊಂಡು ಸಚಿವರಾಗಿದ್ರು ಸಹ ಅವರದೇ ಆದಂತ ಒಂದು ಕ್ಷೇತ್ರದಲ್ಲಿ ಈ ರೀತಿ ಆಗಿದೆ ಅಂತ ಹೇಳಿ ಮೇಡಮ್.
ಈ ಕೆರೆ ಏರಿ ಕೂಡ ಏನು ಈ ಕೆರೆ ಏರಿಯು ಒಡೆಯುವಂತ ಆತಂಕ ಇಲ್ಲಿ ಎದ್ದು ಕಾಣಿಸ್ತಾ ಇರುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಸತೀಶ್, ಏನು ಇದೀಗ ರಸ್ತೆ ಮಾರ್ಗದಲ್ಲಿ ಒಂದು ಕೆರೆ ಏರಿ ಇರುತ್ತೆ, ಆ ಕೆರೆ ಒಡೆಯುವಂತ ಆತಂಕ ಗ್ರಾಮಸ್ಥರಲ್ಲಿ ಅಂದ್ರೆ ನಿಮ್ಮಲ್ಲಿ ಎದ್ದು ಕಾಣಿಸ್ತಾ ಇದೆ, ಇದ್ರ ಬಗ್ಗೆ ಏನು?
ಹೌದು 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 ಮೇಡಮ್, ಅದಕ್ಕೆ ತಡೆಗೋಡೆ ಇಲ್ಲ, ಅದಕ್ಕೆ ಕೆರೆಯರಿಗೆ ಒಂದು ತಡೆಗೋಡೆ ಇಲ್ಲ. ಬಹಳ ಅದ್ರಲ್ಲೂ ಹಳ್ಳ ಕೊಳ್ಳಗಳು ತುಂಬಾ ಇದಾವೆ, ನಿಮ್ಗೆ ವಿಡಿಯೋದಲ್ಲಿ ನೋಡ್ಬೋದು, ನೀವೇ ನೋಡಿದೀರಾ.
ಹ್ಮ್ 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 ಹ್ಮ್
ಹೇಳಿ ಮೇಡಮ್.
ಎಸ್, ಏನು ಇದೀಗ ಒಂದು ಕೆಸರುಮಯ ಆಗಿದೆ, ನೀವು ಒಂದು ಮನವಿ ಸಹ ಕೊಟ್ಟಿರ್ತೀರಾ, ಆದ್ರೆ ಮನವಿ ಕೊಟ್ರೆ ಅವ್ರು ಏನು ರಿಪ್ಲೈ ಮಾಡ್ತಾ ಇಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲಿ ರಸ್ತೆ ರಸ್ತೆನೂ ಇಲ್ಲ, ಅಲ್ಲಿ ಸರಿಯಾದಂತ ರಸ್ತೆಗಳು ಇಲ್ಲ, ಅಲ್ಲಿ ಕೆರೆಯರಿಗೆ ಅಡ್ಡಗೋಡೆ ಇಲ್ಲ.
ಹ್ಮ್ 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 ಎಸ್, ಧನ್ಯವಾದಗಳು ಸತೀಶ್, ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
ಶ್ರೀರಂಗದಲ್ಲಿ. ಹಾಂ
ಗೊತ್ತ್ರಿ, ಅದಕ್ಕಿಂತ ಮುಂಚೆ ಒಂದು ಊರು ಸಿಗ್ತದಲ್ಲ, ಯಾವ್ದದು?
ಹಾಂ, ಮಣಜೂರು.
ಮುಳ್ಳಚೂರ, ತೊರೆನೂರು.
ಮಣಜೂರು, ತೊರೆನೂರು.
ತೊರೆನೂರು
ಹ್ಞೂ.
ಎಲ್ಲಿ ಶ್ರೀರಂಗದಲ್ಲಿ ನಿಮ್ಮನೆ?
ಹಾಂ, ಅಕ್ಕನ ಮನೆ ಇದ್ವಿ. ನಮ್ಮದು ರಾಮಪುರದ ಹತ್ರ ಬೇಲಿಕಪ್ಪರಳ್ಳಿ ಅಂತ ಅಣ್ಣ.
ಇದಾವೆ ಇಲ್ಲಿ MLA ಆಗಿ ನೋಡಿ ಇಲ್ಲಿ ಪಾಪ ಯಾವ ಪರಿಸ್ಥಿತಿ ಇದೆ.
ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ ಇಲ್ಲಿ.
ಇಲ್ಲಿಂದ ಹೆಚ್ಚು ಕಡಿಮೆ BGS ಸ್ಕೂಲಿಂದ 2 ಕಿಲೋಮೀಟ್ರು ರಸ್ತೆ, ಗೌರ್ಮೆಂಟ್ ರಸ್ತೆ. ಇಲ್ಲಿ ಅವ್ರಿಗೆ ಸಚಿವರು ಬೇರೆ, ಅವರು ಯೋಚನೆ ಮಾಡಬೇಕು. ನೋಡಿ ಯಾವ ಪರಿಸ್ಥಿತಿ ಆಗಿದೆ, ಹಿಂಗೆ ಊದ್ಕೊಂತ ಇದೆ ನೋಡಿ.
ಇನ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಾವಿಲ್ಲಿ ಜಮೀನು ತಗೊಂಡಿರೋರು, ಇಲ್ಲಿಗೆ ಬರೋದಕ್ಕೆ ಆಗ್ತಾ ಇಲ್ಲ. ಕೇವಲ 2 ಕಿಲೋಮೀಟರ್ ರಸ್ತೆ ಇದು. 2 ಕಿಲೋಮೀಟರ್ ರಸ್ತೆಯಲ್ಲಿ ಬರೋಕ್ಕಾಗ್ತಾ ಇಲ್ಲ. ನೋಡಿ, ಎಲ್ಲ ತುಂಬ ಹಳ್ಳ ಕೊಳ್ಳ, ಯಾವ ವೆಹಿಕಲ್ಲು ಬರೋಕ್ಕಾಗಲ್ಲ. ಒಂದು ಟೂ ವೀಲರ್ ಕೂಡ ಬರೋದು ತುಂಬ ಕಷ್ಟ ಇದೆ.
ಶಾಸಕರು ಅಷ್ಟೇ, MLA ಅವರು ಅಷ್ಟೇ, ಎಲ್ಲ ಬರೀ ಅವ್ರ ಹೊಟ್ಟೆ ತುಂಬಿಸ್ಕೊಳಕ್ ಮಾಡ್ತಾರೆ ಹೊರತು ರೈತರ ಬಗ್ಗೆದಲ್ಲಿ ಏನು ಉಪಯೋಗ ಮಾಡೋಂಥದ್ದೇ ಇಲ್ಲ. ಅವ್ರವ್ರು ಚೆನ್ನಾಗಿರ್ತಾರೆ ಒಟ್ಟಿನಲ್ಲಿ. ಎಲ್ಲ ಗಂಟ ತಮ್ಮ ತತ್ತೆ ಕಾಲು ಹಿಡಿಯೋದ್ ಬಗ್ಗೆ ಮಾಡ್ತಾರೆ. ಈ ರೋಡಲ್ಲೇ ತಿರ್ಗಾಡಕ್ಕೆ ಒಂದು ವೆಹಿಕಲ್ಸ್, ಒಂದು ಗಾಡಿಗಳು ತಿರ್ಗಂಗಿಲ್ಲ, ಜನ ತಿರ್ಗಾಡಂಗಿಲ್ಲ, ಹಿಂಸೆಯಾಗಿ ಹೋಗ್ಕೋತದೆ.
ಇವರು ರೈತರೇ, ಇಲ್ಲಿಯವರೇ.
ನಾವು ಇಲ್ಲೇ ರೈತರ, ನಾವು ಒಬ್ಬರು ಇಲ್ಲಿ.
ಹಾಂ, ಸರಿ, ಶ್ರೀರಂಗಕ್ಕೆ ಹೋಗ್ತೀನಿ.
ಈಗ
ಶ್ರೀರಂಗಲ್ನ ಯಾವ ಊರಲ್ಲಿ, ಎಲ್ಲಿ ಶ್ರೀರಂಗಲ ಅಂದರೆ
ಇಲ್ಲೇ ಹುಡುಗಿ ಕೊಡ್ತುಂದೆ ಶ್ರೀರಂಗಲ,
ಗೊತ್ತು, ಅದಕ್ಕೆ ಕೇಳ್ತಾ ಇರೋದು.
ಅದೇ ನಲ್ಲೂರು ಶ್ರೀರಂಗಲ.
ಗೊತ್ತ್ರಿ. ಅದಕ್ಕಿಂತ ಮುಂಚೆ ಒಂದು ಊರು ಸಿಗ್ತದಲ್ಲ, ಯಾವ್ದದು?
ಹಾಂ ಹಾಂ, ಮಣಜೂರು, ಮಣಜೂರು, ತೊರೆನೂರು.
ಮುಳ್ಳಚೂರ, ತೊರೆನೂರು. ತೊರೆನೂರು
ಹ್ಞೂ,
ಎಲ್ಲಿ ಶ್ರೀರಂಗದಲ್ಲಿ ನಿಮ್ಮನೆ?
ಹಾಂ, ಅಕ್ಕನ ಮನೆ ಇದ್ವಿ. ನಮ್ಮದು ರಾಮಪುರದ ಹತ್ರ ಬೇಲಿಕಪ್ಪರಳ್ಳಿ ಅಂತ ಅಣ್ಣ.
ಕೂತ್ಕೊತಾ ಇದಾವೆ ಇಲ್ಲಿ MLA ಆಗಿ.
ಯಾರು ಹೇಳೋರಿಲ್ಲ ಕೇಳೋರು ಇಲ್ಲ ಇಲ್ಲಿ.
ನೋಡಿ ಇಲ್ಲಿ ಪಾಪ ಯಾವ ಪರಿಸ್ಥಿತಿ ಇದೆ. ಇಲ್ಲಿಂದ ಹೆಚ್ಚು ಕಡಿಮೆ BGS ಸ್ಕೂಲಿಂದ 2 ಕಿಲೋಮೀಟ್ರು ರಸ್ತೆ, ಗೌರ್ಮೆಂಟ್ ರಸ್ತೆ. ಇಲ್ಲಿ ಅವರು ಸಚಿವರು ಬೇರೆ, ಅವರು ಯೋಚನೆ ಮಾಡಬೇಕು. ನೋಡಿ ಯಾವ ಪರಿಸ್ಥಿತಿ ಆಗಿದೆ, ಹಿಂಗೆ ಊದ್ಕೊಂತ ಇದೆ ನೋಡಿ. ಇನ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಾವಿಲ್ಲಿ ಜಮೀನು ತಗೊಂಡಿರೋರು, ಇಲ್ಲಿಗೆ ಬರೋದಕ್ಕೆ ಆಗ್ತಾ ಇಲ್ಲ. ಕೇವಲ 2 ಕಿಲೋಮೀಟರ್ ರಸ್ತೆ ಇದು. 2 ಕಿಲೋಮೀಟರ್ ರಸ್ತೆಯಲ್ಲಿ ಬರೋಕ್ಕಾಗ್ತಾ ಇಲ್ಲ.
ಏನು ಪಿರಿಯಾಪಟ್ಟಣ ತಾಲೂಕಿನ ಅಬ್ಬೂರು ಗ್ರಾಮಕ್ಕೆ ಹೊಂದ್ಕೊಂಡಂತ ರಸ್ತೆ ದುಸ್ಥಿತಿ ನಿಜಕ್ಕೂ ಹೇಳತಿರೋದು. ಇನ್ನ ಏನು ಪಿರಿಯಾಪಟ್ಟಣ ಶಾಸಕರೇ ಹಾಗೂ ಕೆ.ವೆಂಕಟೇಶ್ ಅವರು ಇದನ್ನ ನೋಡ್ಲೇಬೇಕಾದಂತ ಸ್ಟೋರಿ. ಯಾಕಂತ ಹೇಳಿದ್ರೆ ಮೇ ಬಿ ಅವರು ತುಂಬಾ ಬಿಸಿ ಇರೋ ಒಂದು ಕಾರಣ ಇದ್ರ ಬಗ್ಗೆ ಗೊತ್ತಿರಲ್ಲ ಅಂತ ಹೇಳುತ್ತೆ. ಅದಕ್ಕೆ ಒಂದು ಮನವರಿಕೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸುಮಾರು 2ರಿಂದ 3 ಕಿಲೋಮೀಟರ್ ಉದ್ದದ ರಸ್ತೆಯಲ್ಲಿ ವಾಹನಗಳು ಓಡಾಡೋದೇ ಕಷ್ಟ, ಇದರ ಜೊತೆಗೆ ಜನರು ಸಹ ಓಡಾಡೋದೇ ಕಷ್ಟ ಆಗುತ್ತೆ. 50 ಅಡಿ ಇದ್ದಂತ ರಸ್ತೆ ಇರೋದು ಮಾತ್ರ ಈಗ 25 ಅಡಿ. ಇಷ್ಟೆಲ್ಲ ಆಗ್ತಾ ಇದ್ರು ಅಲ್ಲಿನ ಶಾಸಕರಾಗಿರ್ಲಿ ಸಚಿವರಾಗ್ಲಿ ಏನ್ ಮಾಡ್ತಾ ಇದ್ದಾರೆ? ಈ ರಸ್ತೆಗೆ ಡಾಂಬಾರು ನೋಡಿ 50 ವರ್ಷನೇ ಕಳೆದೋಗಿರುವಂತದ್ದು. ಅಲ್ಲದೆ ಆ ರಸ್ತೆ ಮಾರ್ಗದಲ್ಲಿ ಕೆರೆ ಏರಿ ಕೂಡ ಇದೆ. ಇನ್ನ ಈ ಕೆರೆ ಏರಿ ಯಾವಾಗ ಒಡೆದೋಗುತ್ತೋ ಅಂತ ಹೇಳಿ ಗ್ರಾಮಸ್ಥರು ಆತಂಕದಲ್ಲಿ ಇರುವಂತದ್ದು.
ರಸ್ತೆ ಏನು ರೈತರು ಸರಕು ಸಾಗಣೆ ಮತ್ತೆ ಜಮೀನುಗಳಿಗೆ ತೆರಳುವಂತ ರಸ್ತೆ ನೋಡಿದ್ರೆ ಸಂಪೂರ್ಣವಾಗಿ ಕೆರೆಮಯ ಆಗಿದೆ. ಮನವಿ ಕೊಟ್ರೆ ಬರ್ತೀವಿ ನೋಡ್ತೀವಿ ಅಂತ ಹೇಳ್ತಾರೆ ಹೊರತು ಅದಕ್ಕೇನೋ ಒಂದು ಕಾರ್ಯವೈಖರಿನೇ ತರೋದಿಲ್ಲ. ಕಿರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಬ್ಬೂರು ಗ್ರಾಮದ ರಸ್ತೆಯಲ್ಲಿ ಜನರ ಒಂದು ಓಡಾಟ ನಿಜಕ್ಕೂ ದುಸ್ಸಾಹಸ ಆಗಿರುವಂತದ್ದು. ಆದ್ರೂ ಸಹ ಅಲ್ಲಿನ ಅಧಿಕಾರಿಗಳು, ಶಾಸಕರು ಏನ್ ಮಾಡ್ತಾ ಇದ್ದಾರೆ ಅಂತ ತಿಳಿತಾ ಇಲ್ಲ.
ರಾಮಪುರದ ಹತ್ರ ಬೇಲಿಕಪ್ಪರಳ್ಳಿ ಅಂತ ಅಣ್ಣ.
ಇದಾವೆ ಇಲ್ಲಿ MLA ಆಗಿ ನೋಡಿ ಇಲ್ಲಿ ಪಾಪ ಯಾವ ಪರಿಸ್ಥಿತಿ ಇದೆ.
ಹೇಳೋರು ಇಲ್ಲ, ಕೇಳೋರು ಇಲ್ಲ ಇಲ್ಲಿ.
ಇಲ್ಲಿಂದ ಹೆಚ್ಚು ಕಡಿಮೆ BGS ಸ್ಕೂಲಿಂದ 2 ಕಿಲೋಮೀಟ್ರು ರಸ್ತೆ, ಗೌರ್ಮೆಂಟ್ ರಸ್ತೆ. ಇಲ್ಲಿ ಅವರು ಸಚಿವರು ಬೇರೆ, ಅವರು ಯೋಚನೆ ಮಾಡಬೇಕು. ನೋಡಿ ಯಾವ ಪರಿಸ್ಥಿತಿ ಆಗಿದೆ, ಹಿಂಗೆ ಊದ್ಕೊಂತ ಇದೆ. ನೋಡಿ, ಇನ್ನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಾವಿಲ್ಲಿ ಜಮೀನು ತಗೊಂಡಿರೋರು ಇಲ್ಲಿಗೆ ಬರೋದಕ್ಕೆ ಆಗ್ತಾ ಇಲ್ಲ. ಕೇವಲ 2 ಕಿಲೋಮೀಟರ್ ರಸ್ತೆ ಇದು. 2 ಕಿಲೋಮೀಟರ್ ರಸ್ತೆಯಲ್ಲಿ ಬರೋಕ್ಕಾಗ್ತಾ ಇಲ್ಲ. ನೋಡಿ ಎಲ್ಲ ತುಂಬ ಹಳ್ಳ ಕೊಳ್ಳ, ಯಾವ ವೆಹಿಕಲ್ಲು ಬರೋಕ್ಕಾಗಲ್ಲ. ಒಂದು 2 ವೀಲರ್ ಕೂಡ ಬರೋದು ತುಂಬ ಕಷ್ಟ ಇದೆ.
ಶಾಸಕರು ಅಷ್ಟೇ, MLA ಅಷ್ಟೇ, ಎಲ್ಲ ಬರೀ ಅವ್ರ ಹೊಟ್ಟೆ ತುಂಬಿಸ್ಕೊಳಕ್ ಮಾಡ್ತಾರೆ ಹೊರತು ರೈತರ ಬಗೆದಲ್ಲಿ ಏನು ಉಪಯೋಗ ಮಾಡೋಂಥದ್ದೇ ಇಲ್ಲ. ಜನ ಅವ್ರವ್ರು ಚೆನ್ನಾಗಿರ್ತಾರೆ ಒಟ್ಟಿನಲ್ಲಿ. ಎಲ್ಲ ಗಂಟ ತಮ್ಮ ಯಥಾರ್ಥ ಕಾಲು ಹಿಡಿಯೋದ್ ಬಗ್ಗೆ ಮಾಡ್ತಾರೆ. ಈ ರೋಡಲ್ಲೇ ತಿರ್ಗಾಡಕ್ಕೆ ಒಂದು ವೆಹಿಕಲ್ಸ್, ಒಂದು ಗಾಡಿಗಳು ತಿರ್ಗಂಗಿಲ್ಲ, ಜನ ತಿರ್ಗಾಡಂಗಿಲ್ಲ, ಹಿಂಸೆಯಾಗಿ ಹೋಗ್ಕೋತದೆ.
ಇವರು ರೈತರೇ, ಇಲ್ಲಿಯವರೇ.
ನಾವು ಇಲ್ಲೇ ರೈತರ, ನಾವು ಒಬ್ಬರು ಇಲ್ಲಿ ಜಮೀನವರೇ ನಾವು ಇಲ್ಲಿ.
ಹಾಂ, ಸರಿ, ಶ್ರೀರಂಗಕ್ಕೆ ಹೋಗ್ತೀನಿ.
ಈಗ
ಶ್ರೀರಂಗಲ್ನ ಯಾವ ಊರಲ್ಲಿ, ಎಲ್ಲಿ ಶ್ರೀರಂಗಲ ಅಂದ್ರೆ
ಇಲ್ಲೇ ಹುಡುಗಿ ಕೊಡ್ತುಂದೆ ಶ್ರೀರಂಗಲ,
ಗೊತ್ತು, ಅದಕ್ಕೆ ಕೇಳ್ತಾ ಇರೋದು.
ಅದೇ ನಲ್ಲೂರು ಶ್ರೀರಂಗಲ ಅಲ್ಲ.
ಗೊತ್ತ್ರಿ. ಅದಕ್ಕಿಂತ ಮುಂಚೆ ಒಂದು ಊರು ಸಿಗ್ತದಲ್ಲ, ಯಾವ್ದದು?
ಹಾಂ ಹಾಂ, ಮಣಜೂರು, ಮಣಜೂರು, ತೊರೆನೂರು.
ಮುಳ್ಳಚೂರ, ತೊರೆನೂರು. ತೊರೆನೂರು.
ಹ್ಞೂ,
ಎಲ್ಲಿ ಶ್ರೀರಂಗದಲ್ಲಿ ನಿಮ್ಮನೆ?
ಅಣ್ಣ, ಅಕ್ಕನ ಮನೆ ಇದ್ವಿ. ನಮ್ಮದು ರಾಮಪುರದ ಹತ್ರ ಬೇಲಿಕಪ್ಪರಳ್ಳಿ ಅಂತ ಅಣ್ಣ.
ಇದಾವೆ ಇಲ್ಲಿ MLA ಆಗಿ ನೋಡಿ ಇಲ್ಲಿ ಪಾಪ ಯಾವ ಪರಿಸ್ಥಿತಿ ಇದೆ.
ಹೇಳೋರು ಇಲ್ಲ, ಕೇಳೋರು ಇಲ್ಲ ಇಲ್ಲಿ.
ಇಲ್ಲಿಂದ ಹೆಚ್ಚು ಕಡಿಮೆ BGS ಸ್ಕೂಲಿಂದ 2 ಕಿಲೋಮೀಟ್ರು ರಸ್ತೆ, ಗೌರ್ಮೆಂಟ್ ರಸ್ತೆ. ಇಲ್ಲಿ ಅವರು ಸಚಿವರು ಬೇರೆ, ಅವರು ಯೋಚನೆ ಮಾಡಬೇಕು. ನೋಡಿ ಯಾವ ಪರಿಸ್ಥಿತಿ ಆಗಿದೆ, ಹಿಂಗೆ ಊದ್ಕೊಂತ ಇದೆ. ನೋಡಿ ಇನ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಾವಿಲ್ಲಿ ಜಮೀನು ತಗೊಂಡಿರೋರು ಇಲ್ಲಿಗೆ ಬರೋದಕ್ಕೆ ಆಗ್ತಾ.
ಪಿರಿಯಾಪಟ್ಟಣ ತಾಲೂಕು ಅಬ್ಬೂರು ಗ್ರಾಮಕ್ಕೆ ಹೊಂದ್ಕೊಂಡಿರುವಂತ ರಸ್ತೆ ಅಂದ್ರೆ ಕಿರ್ನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತೆ ಪುರಸಭೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ? ಇಷ್ಟೆಲ್ಲ ರಸ್ತೆಯಲ್ಲಿ ಅವಾಂತರ ಆಗ್ತಾ ಇದೆ. ಒಂದಷ್ಟು ಮಳೆ ಬರ್ತಾ ಇರುವಂತದ್ದು ಅಷ್ಟು ತಿಂಗಳಿಂದ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. 2ರಿಂದ 3 ಕಿಲೋಮೀಟರ್ ಉದ್ದದ ರಸ್ತೆಯಲ್ಲಿ ವಾಹನಗಳು ಓಡಾಡೋಕ್ಕೂ ಕಷ್ಟ ಆಗ್ತಾ ಇದೆ. ಮತ್ತೆ ಏನು ಜಮೀನಿಗೆ ರೈತರು ಹೋಗೋದಕ್ಕೆ ಸಂಪೂರ್ಣ ಕೆಸರುಮಯ ಆಗಿರುವಂತ ರಸ್ತೆಯಲ್ಲಿ ತುಂಬಾ ಕಷ್ಟ ಆಗ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇದ್ರು ಏನ್ ಮಾಡ್ತಾ ಇದ್ದೀರಾ? ಉಸ್ತುವಾರಿ ಸಚಿವರಾಗಿರ್ಲಿ, ಏನೋ ಅಧಿಕಾರಿಗಳಾಗಿರ್ಲಿ, ಏನ್ ಮಾಡ್ತಿದ್ದೀರಾ ಅಂತ ಗೊತ್ತಾಗ್ತಿಲ್ಲ.
ಜಮೀನವರೇ ನಾವು ಇಲ್ಲಿ.
ಹಾಂ,
ಈಗ
ಶ್ರೀರಂಗಲ್ನ ಯಾವ ಊರಲ್ಲಿ, ಎಲ್ಲಿ ಶ್ರೀರಂಗಲ ಅಂದ್ರೆ
ಇಲ್ಲೇ ಹುಡುಗಿ ಕೊಡ್ತುಂದೆ ಶ್ರೀರಂಗಲ,
ಗೊತ್ತು, ಅದಕ್ಕೆ ಕೇಳ್ತಾ ಇರೋದು.
ಅದೇ ನಲ್ಲೂರು ಶ್ರೀರಂಗಲ.
ಗೊತ್ತ್ರಿ. ಅದಕ್ಕಿಂತ ಮುಂಚೆ ಒಂದು ಊರು ಸಿಗ್ತದಲ್ಲ, ಯಾವ್ದದು?
ಹಾಂ ಹಾಂ, ಮಣಜೂರು, ಮಣಜೂರು, ತೊರೆನೂರು.
ಮುಳ್ಳಚೂರ, ತೊರೆನೂರು. ತೊರೆನೂರು.
ಹ್ಞೂ,
ಎಲ್ಲಿ ಶ್ರೀರಂಗದಲ್ಲಿ ನಿಮ್ಮನೆ?
ಅಕ್ಕನ ಮನೆ ಇದ್ವಿ. ನಮ್ಮದು ರಾಮಪುರದ ಹತ್ರ ಬೇಲಿಕಪ್ಪರಳ್ಳಿ ಅಂತ ಅಣ್ಣ.
ಗೊತ್ತಾ ಇದಾವೆ ಇಲ್ಲಿ MLA ಆಗಿ ನೋಡಿ ಇಲ್ಲಿ ಪಾಪ ಯಾವ ಪರಿಸ್ಥಿತಿ ಇದೆ.
ಯಾರು ಹೇಳೋರಿಲ್ಲ ಕೇಳೋರು ಇಲ್ಲ ಇಲ್ಲಿ.
ಇಲ್ಲಿಂದ ಹೆಚ್ಚು ಕಡಿಮೆ BGS ಸ್ಕೂಲಿಂದ 2 ಕಿಲೋಮೀಟ್ರ್ ರಸ್ತೆ ಗೌರ್ಮೆಂಟ್.
ಪಿರಿಯಾಪಟ್ಟಣ ತಾಲೂಕಿನ ಅಬ್ಬೂರು ಗ್ರಾಮಕ್ಕೆ ಒಂದು ರಸ್ತೆ ಇದೆ. ಅಲ್ಲಿ ರಸ್ತೆ ಏನು ಅಂತ ಹೇಳಿದ್ರೆ ತುಂಬಾ ವರ್ಷಗಳಿಂದ ಅಲ್ಲಿ ಡಾಂಬರ್ ವ್ಯವಸ್ಥೆ ಇಲ್ಲ. ಏನೋ ಕಳೆದ ಕೆಲವು ತಿಂಗಳಿಂದ ಭಾರಿ ಮಳೆ ಆಗ್ತಾ ಇದೆ, ಆದ್ರೂ ಸಹ ಅಲ್ಲಿ ಏನೋ ಒಂದಷ್ಟು ಸುರಕ್ಷಿತ ಇಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಬನ್ನಿ, ಇದ್ರ ಬಗ್ಗೆ ಗ್ರಾಮಸ್ಥರಾದಂತ ಕೃಷ್ಣ ನಾಯಕ್ ಅವರು ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಕೃಷ್ಣ ನಾಯಕ್, ಏನು ಇದೀಗ ಒಂದು ಪಿರಿಯಾಪಟ್ಟಣ ತಾಲೂಕಿಗೆ ನೀವು ಅಲ್ಲೇ ವಾಸವಾಗಿರುವಂತ ಗ್ರಾಮಸ್ಥರಾಗಿರ್ತೀರಿ, ಅಲ್ಲಿ ರಸ್ತೆ ದುಸ್ಥಿತಿ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್ ಮೇಡಮ್ ರಸ್ತೆ ಅಲ್ಲಿ ಅಬ್ಬೂರಿಂದ BGS school ಇದೆ.
ಹ್ಮ್ ಹ್ಮ್
ಆ BGS school ತನಕ ಡಾಂಬರೀಕರಣ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಮುಂದೆ ಇನ್ನು ನಮಗೆ ಮಳೆ ಬಿದ್ದ್ಬಿಡ್ತು ಅಂದ್ರೆ ಕೆಸರುಗದ್ದೆ ಎಲ್ಲ ರೋಡ್ ಎಲ್ಲ ಕೊರಕಲು ಬಿದ್ದೋಗೈತೆ, ಒಂದು ವೆಹಿಕಲ್ ಹೋಗಕ್ಕಾಗಲ್ಲ.
ಹ್ಮ್ ಹ್ಮ್
ಮತ್ತೆ ಏನಂತಂದ್ರೆ ಅಲ್ಲಿ ಮಣ್ಣು ಸ್ವಲ್ಪ ಜಿಗುಟು ಮಣ್ಣು, ನಡ್ಕೊಂಡು ಹೋಗಕ್ಕಾಗಲ್ಲ.
ಹ್ಮ್ ಹ್ಮ್
ಅಷ್ಟೊಂದು ಹೊಲಸಾಗಿದೆ ಮೇಡಮ್. ಅಲ್ಲಿ ಯಾವುದೇ ಕಾರಣದಿಂದ ತಿರುಗಾಡಕ್ಕೆ ತುಂಬಾ ಅಕ್ಕಪಕ್ಕದ ಜಮೀನುದಾರರಿಗೆ ತುಂಬಾ ತೊಂದರೆ ಆಗಿದೆ.
ಹ್ಮ್ ಹ್ಮ್. ಸರಿ, ಅಲ್ಲ, ಈ ಡಾಂಬರ್ನ 50 ವರ್ಷಗಳಿಂದ ಹಾಕಿಲ್ಲ.
ಸೊ ಅದನ್ನ ಸರಿಪಡಿಸತಕ್ಕಂಥ ಸಂದರ್ಭ ಅದು ಯಾರು ಗೊತ್ತಿಲ್ಲ. ನಾವು ಇತ್ತೀಚೆಗೆ ನಾವು ಅದನ್ನ ಯಾರಿಗೋ ಗಮನಕ್ಕೆ ತಂದ್ರೂ ಅದೇನು ಪ್ರಯೋಜನ ಆಗಿಲ್ಲ.
ಕೃಷ್ಣನಾಯಕ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಕೃಷ್ಣನಾಯಕ್, ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ?
ಕೇಳಿಸ್ತಾ ಇದೆ ಮೇಡಮ್, ಕೇಳಿಸ್ತಾ ಇದೆ.
ನೀವು ಹೇಳಿದ್ರಿ ಇವಾಗ ಅಲ್ಲಿ ತನಕ ಮಾತ್ರ ಡಾಂಬರ್ ಹಾಕಿದ್ದಾರೆ, ಮುಂದಕ್ಕೆ ಹಾಕಿಲ್ಲ ಅಂತ ಹೇಳಿದ್ರಿ.
ಹೌದು,
ಯಾಕೆ ಹಾಕಿಲ್ಲ? ಏನಾದ್ರು ಖಾಲಿ ಆಗ್ಬಿಡ್ತಾ ಅಂತ?
ಈಗ ಅದೇನೋ ಗೊತ್ತಿಲ್ಲ ಮೇಡಮ್, ಅದ್ರ ಬಗ್ಗೆ ನನಗೆ ಮಾಹಿತಿ ಲಭ್ಯವಿಲ್ಲ.
ಹ್ಮ್ ಹ್ಮ್
ಆದ್ರೆ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ರಸ್ತೆ ಅಂತೂ ತುಂಬಾ ಕುಲಗೇಟ್ ಹೋಗಿದೆ. ಬರೀ ನಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಮಳೆ ಬಿದ್ಬಿಡ್ತು ಅಂದ್ರೆ ಎಲ್ಲರೂ ಜಾರಿ ಜಾರಿ ಬೀಳುವಂತ ಸ್ಟೇಜ್ ಅಲ್ಲಿ ಇದೆ.
ಹ್ಮ್ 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 ಹ್ಮ್
ಅಲ್ಲಿ ತುಂಬಾ ಅಲ್ಲಿ ಜಮೀನುಗಳು ಹೋಗೋದು, ಅಕ್ಕಪಕ್ಕ ಜಮೀನು ಹೆಚ್ಚು ಕಡಿಮೆ ಅಲ್ಲಿಂದ 1.5 ಕಿಲೋಮೀಟರ್ 2 ಕಿಲೋಮೀಟರ್ ಅಷ್ಟು ಆಗುತ್ತೆ ರಸ್ತೆ ಇದೆ ಅಲ್ಲಿ ತನಕ.
ಹ್ಮ್ ಹ್ಮ್
ಆ ರಸ್ತೆ ಎಲ್ಲ ಪೂರಾ ಮಳೆ ಬಂತು ಅಂದ್ರೆ ಎಲ್ಲ ಕೊರಕಲು ಬಿದ್ದು ಹೋಗ್ತಾ ಇದೆ.
ಹ್ಮ್ ಹ್ಮ್
ಅದಷ್ಟೇ ಹೇಳ್ಬಲ್ಲ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನನಗೆ ಸರಿಯಾಗಿ ಲಭ್ಯವಿಲ್ಲ. ಯಾಕೆಂದ್ರೆ ನಾನು ಇತ್ತೀಚೆಗೆ ಜಮೀನು ಹೋಗ್ತಾ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್.
ರಸ್ತೆ ಮಾತ್ರ ತುಂಬಾ ವರ್ಸ್ಟ್ ಇದೆ ಮೇಡಮ್, ಅದರಲ್ಲಿ ಹೇಳ್ಬೋದು.
ಸರಿ, ನೀವ್ ಹೇಳಿದ್ರಿ ಇತ್ತೀಚೆಗೆ ನಾನು ಜಮೀನಿಗೆ ಹೋಗ್ತಾ ಇದ್ದೀನಿ, ನನ್ನ ಕೈಲಿ ಅಲ್ಲಿ ಓಡಾಡೋಕೆ ಆಗ್ತಾ ಇಲ್ಲ, ಮಣ್ಣು ತುಂಬಾ ಜಾರುತ್ತೆ ಅಂತೆಲ್ಲ ಹೇಳಿದ್ರಿ. ಹಾಗಾದ್ರೆ ಅಷ್ಟು ದಿನಗಳಿಂದ ಅಲ್ಲಿ ಕೆಲಸ ಮಾಡುವಂತ ರೈತರ ಕಷ್ಟ ಹೆಂಗೆ ಅಂತ, ರೈತರು ಹೆಂಗೆ ಅಲ್ಲಿ?
ಮೇಡಮ್, ರೈತರು ತುಂಬಾ ಕಷ್ಟ ಪಡ್ತಾ ಇದ್ದಾರೆ.
ಹ್ಮ್
ರೈತರು ಏನಾಗಿದೆ ಅಂತಂದ್ರೆ ಅವರು ಪಾಪ ಯಾರು ಹೇಳಿದ್ರು ಅದ್ರನ್ನ ಸರಿಯಾದ ರೀತಿಯಲ್ಲಿ ಗಮನಿಸುವಂತ ಜನ ಇರ್ಲಿಲ್ಲ ನಂಗೆ ಕಾಣಿಸ್ತೈತೆ.
ಹ್ಮ್ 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 ಹ್ಮ್
ಸೊ ಅವ್ರು ಏನಂತಂದ್ರೆ ಅವ್ರವ್ರ ಕೆಲಸದಲ್ಲಿ ಮಗ್ನರಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವರು ತುಂಬಾ ಕಷ್ಟದಲ್ಲೇ ಹೋಗ್ತಾವ್ರೆ. ಆ ರಸ್ತೆ ಅಂತೂ ತುಂಬಾ ವರ್ಸ್ಟ್ ಆಗಿದೆ. ಮತ್ತೆ ಹೇಳ್ಬೇಕು ಅಂದ್ರೆ ತುಂಬಾ ವರ್ಸ್ಟ್, ವರ್ಷ ವರ್ಸ್ಟ್.
ಅದೇ 2ರಿಂದ 3 ಕಿಲೋಮೀಟರ್ ಅಂತಂದ್ರೆ ಅದೇನ್ ಸಣ್ಣ ಪ್ರಮಾಣದ ಉದ್ದ ಅಲ್ಲ. ಅಲ್ಲಿಗೆ ಏನು ಜಮೀನಿಗೆ ಒಂದಷ್ಟು ಸಾಮಾನುಗಳನ್ನ ತಗೊಂಡು ಹೋಗೋದಾಗ್ಲಿ, ಸರಕು ಸಾಗಣೆಯನ್ನ ತಗೊಂಡು ಹೋಗೋದಾಗ್ಲಿ ಆಗಿರುತ್ತೆ.
ಮೇಡಮ್, ಈವನ್ ಒಂದು ಸೈಕಲ್ ಹೋಗ್ಲಿಕ್ಕಾಗಲ್ಲ. ಒಂದ್ ಸೈಕಲ್ ಅಲ್ಲಿ ಏನಾದ್ರು ಲಗೇಜ್ ತಗೊಂಡೋಯ್ತು, ಮಳೆ ಬಂತು ಅಂದ್ರೆ ಒಂದ್ ಸೈಕಲ್ ತಗೊಂಡೋಗಿದ್ರೆ ಸೈಕಲ್ ಅಲ್ಲಿ ಏನಾದ್ರು ಎತ್ಕೊ ಬಂತು ಅಂದ್ರೆ ಬೀಳ್ತಾರೆ.
ಹ್ಮ್ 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 ಹ್ಮ್.
ಅಷ್ಟು ಇದಿದೆ ಅದು ರಸ್ತೆ.
ಅಲ್ಲ, ಇದ್ರ ಬಗ್ಗೆ ಅಲ್ಲಿ ಒಂದು ಜನಪ್ರತಿನಿಧಿಗಳಾಗಿರ್ಲಿ, PDO ಆಗಿರ್ಲಿ, ಏನ್ ಮಾಡ್ತಿದ್ದಾರೆ ಹಾಗಾದ್ರೆ?
ಮೇಡಮ್, ನನ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಶಾಸಕರ ಗಮನಕ್ಕೂ ಸಹ ತಂದಿದ್ದಾರಂತೆ ಅಂತ ನನ್ಗೆ ಕೇಳ್ಪಟ್ಟಿದ್ದೀನಿ.
ಹ್ಮ್
ಅದನ್ನ
ಹ್ಮ್ ಹೌದು. ಹ್ಮ್
ಶಾಸಕರ ಗಮನಕ್ಕೂ ತಂದು ಕೊಟ್ಟಿದ್ದೀನಿ, ಹಿಂದಿನ ಶಾಸಕರ ಗಮನಕ್ಕೂ ತಂದಿದ್ದಾರೆ, ಎಲ್ಲರ ಗಮನಕ್ಕೂ ತಂದಿದ್ದಾರೆ.
ಹ್ಮ್ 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 ಹ್ಮ್.
ಅದೇನು ಕಾರ್ಯಗತ ಆಗಿಲ್ಲ ಮೇಡಮ್. ಅದು ಕೆಲಸ ಅದಷ್ಟೇ.
ಇದೀಗ ಏನು ಉಸ್ತುವಾರಿ ಸಚಿವರಾದಂತ ಕೆ.ವೆಂಕಟೇಶ್ ಅವರು ಅಲ್ಲೇನಾದ್ರು ಬಂದು ಒಂದು ಪರಿಶೀಲನೆ ಮಾಡುವಂತ ಕೆಲಸ ಮಾಡಿದಾರ ಹಾಗಾದ್ರೆ?
ನನಗೆ ಗೊತ್ತಿರೋ ಹಾಗೆ ಅವ್ರು ಏನು ಬಂದ್ ಮಾಡಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾನು ಓಡಾಡ್ತಾ ಇರತಕ್ಕಂಥ ಸಂದರ್ಭದಿಂದ ಇದುವರೆಗೂ ಯಾವ ಜನಪ್ರತಿನಿಧಿಗಳು ಬಂದು ಅದನ್ನು ಗಮನಿಸಿಲ್ಲ.
ಹ್ಮ್
ಬಟ್ ಜನಪ್ರತಿನಿಧಿಗಳಿಗೆ ಎಲ್ಲರೂ ದೂರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು not only Piriyapatna ಅಲ್ಲ, ಪಿರಿಯಾಪಟ್ಟಣ ಜನ ಮತ್ತೆ ಪಕ್ಕದ ಬೋರ್ ಜನ ಮತ್ತೆ ಆ ಕಡೆ ರಸ್ತೆಯಿಂದ ಹುಣಸೆಕೊಬ್ಬರು ಬರ್ತಾರೆ.
ಹ್ಮ್. ಸರಿ.
ಅಷ್ಟು ಜನಕ್ಕೂ ಪ್ರಾಬ್ಲಮ್ ಇದೆ. ರಸ್ತೆ ಅಗಲಾಗಿದೆ, ಒಂದು ಅಗಲಾಗಿದೆ ಮೇಡಮ್, ರಸ್ತೆ ಚೆನ್ನಾಗಿದೆ.
ಅಲ್ಲ, ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಅಬ್ಬೂರು ಗ್ರಾಮದಲ್ಲಿ ಇಷ್ಟೆಲ್ಲಾ ತೊಂದರೆಗಳಾಗ್ತಾ ಇದೆ, ಇಷ್ಟೆಲ್ಲಾ ಜನರು ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳಿದಾಗ ಅಧಿಕಾರಿಗಳು, ಶಾಸಕರು ಏನ್ ಮಾಡ್ತಿದ್ದಾರೆ? ಏನ್ ಕಣ್ಣು ಬಟ್ಟೆ ಕಟ್ಕೊಂಡ್ ಕೂತಿದ್ದಾರಾ ಅಂತ?
ಮೇಡಮ್, ಅವ್ರನ್ನೇ ಕೇಳ್ಬೇಕು. ಯಾಕೆಂತಂದ್ರೆ ಜನರು ಪಾಪ ಅವ್ರ ಕಷ್ಟನ ಹೇಳ್ಕೊಂಡಿದ್ದಾರೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಅವರನ್ನ ಕೇಳಿದ್ರೆ ಅವ್ರು ತುಂಬಾ ಬಿಸಿ ಇರ್ತಾರೆ. ಯಾಕಂತ ಹೇಳಿದ್ರೆ ನಾವು ಮತ ಹಾಕಿಸ್ಕೊಳ್ಬೇಕಾದ್ರೆ ಮಾತ್ರ ನಮ್ ಕೆಲ್ಸ, ಇದಾದ್ಮೇಲೆ ನಮ್ ಕೆಲ್ಸ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಅವ್ರು ಯಾವಾಗ್ಲೂ ಕೆಲ್ಸವನ್ನ ಮಾಡ್ತಾ ಇರ್ತಾರೆ. ಕೃಷ್ಣ ನಾಯಕ್ ಅವರೇ, ಇದಕ್ಕೆ ಮತ ಹಾಕೋದಕ್ಕೆ ಬರ್ತಾರಲ್ಲ, ಅವಾಗ ಒಂದಷ್ಟು ಭರವಸೆ ಅಂತ ಕೊಡ್ತಾರೆ ನೋಡಿ. ಆದ್ರೆ
ಖಂಡಿತ ಭರವಸೆ ಕೊಟ್ಟಿದ್ದಾರೆ ಮೇಡಮ್. ಎರಡನ್ನೂ, ಹಾಲಿ MLA, ಶಾಸಕರು ಮತ್ತೆ ಮಿನಿಸ್ಟ್ರು ಮತ್ತೆ ಮಾಜಿ ಶಾಸಕರು ಎಲ್ಲರೂ ಗಮನಕ್ಕೆ ಭರವಸೆ ಕೊಟ್ಟಿದ್ದಾರೆ, ಮಾಡಿಸ್ಕೊಡ್ತೀವಿ ಅಂತ.
ಹ್ಮ್ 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 ಹ್ಮ್
ಬಟ್ ಅಲ್ಲಿ ಕೇಳಿದ್ರೆ ಏನಾಗುತ್ತೆ, ಇದು ಸ್ಯಾಂಕ್ಷನ್ ಆಗಿದೆ, ಇದು ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಇದು ಹಂಗೆ ಅಂತ ಹಿಂಗೆ ಅಂತ ಅಲ್ಲಿಂದ ಜನಪ್ರತಿನಿಧಿ ಓಡಾಡ್ತಾರೆ ನೋಡಿ, ಜನಗಳು, ಸಾರ್ವಜನಿಕರು ಅವ್ರ ಬಾಯ್ಪಟ್ಟು ಕೇಳ್ಪಟ್ಟಿರೋದು ಅದು.
ಹ್ಮ್ ಹ್ಮ್ ಹ್ಮ್.
ಬಟ್ ನನ್ಗೆ ಅದಕ್ಕೆ ನಾನು ಇತ್ತೀಚೆಗೆ ಜಮೀನು ಹೋಗ್ತಿರೋದು 2 ಇಯರ್ಸ್ ಇಂದ ಈಚೆಗೆ, ಅದನ್ನ ನಾನು ಹೋಗ್ತಿರಲ್ಲ. ಬಟ್ ಅದ್ರ ರಸ್ತೆ ಮಾತ್ರ ತುಂಬಾ ವರ್ಸ್ಟ್ ಇದೆ, ಅದು ಅಷ್ಟು ಹೇಳ್ಬೋದು ಅಷ್ಟೇ. ಜನಪ್ರತಿನಿಧಿಗಳ ಗಮನಕ್ಕೆ ತಂದಿದ್ದಾರಂತೆ, ಜನಪ್ರತಿನಿಧಿಗಳು ಭರವಸೆ ಕೊಟ್ಟಿದ್ದಾರಂತೆ, ಬಟ್ ಇದುವರೆಗೂ ಅದು ಕಾರ್ಯಗತ ಆಗಿಲ್ಲ ಅಷ್ಟು ಹೇಳ್ಬೋದು.
ಅದೇ ಎಲ್ಲ ಬರೀ ಮಾತಿನ ಚಕಾಮಕಿ ಆಗ್ತಾ ಇದೆ, ಒಂದು ಕೆಲಸವೂ ಸಹ ಕಾರ್ಯಗತಕ್ಕೆ ಬರ್ತಾ ಇಲ್ಲ.
ಖಂಡಿತ ಅದರಿಂದ ನಿಮ್ಮಿಂದ ಒಂದು ಅನುಕೂಲ ಆದ್ರೆ ದಯವಿಟ್ಟು ಅದನ್ನ ಆ ರಸ್ತೆನ ಮಾಡಿಸ್ಕೊಟ್ಟು ಪರಿಹರಿಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಬೋದು ಅಷ್ಟೇ.
ಎಸ್, ಖಂಡಿತವಾಗಿ ನಾವು ಸಹ ಆದಷ್ಟು ಒಂದಷ್ಟು ಮನವರಿಕೆ ಮಾಡುವಂತ ಪ್ರಯತ್ನವೂ ಸಹ ಈಡನ್ಸ್ ತಂಡ ಮಾಡುತ್ತೆ. ಕೃಷ್ಣ ನಾಯಕ್, ಧನ್ಯವಾದಗಳು ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
Thank you madam. Thank you.
S, ಏನು 50 ವರ್ಷಗಳಿಂದ ಈ ಒಂದು ರಸ್ತೆ ಡಾಂಬಾರನ್ನೇ ಕಂಡಿಲ್ಲ. ಒಂದಷ್ಟು ಮನವಿಯನ್ನು ಸಲ್ಲಿಸಿದ್ರು ಸಹ ಯಾವುದೇ ರೀತಿಯಾದಂತ ಅಂದ್ರೆ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳೇ ಆಗ್ಲಿ ಜನಪ್ರತಿನಿಧಿಗಳೇ ಆಗ್ಲಿ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊತಾ ಇಲ್ಲ. ಸಚಿವ ಕೆ.ವೆಂಕಟೇಶ್ ಅವರೇ, ನೀವು ಏನ್ ಮಾಡ್ತಿದ್ದೀರಾ? ಯಾಕಂದ್ರೆ ಇದು ನಿಮ್ಮ ಕ್ಷೇತ್ರ ವ್ಯಾಪ್ತಿಗೆ ಬರುವಂತ ರಸ್ತೆ ಆಗಿರುತ್ತೆ. ಆ ಒಂದಷ್ಟು ಇತ್ತೀಚೆಗೆ ಚಾಮರಾಜನಗರದಲ್ಲಿ ಏನು ಕಾಂಗ್ರೆಸ್ ವತಿಯಿಂದ ಒಂದಷ್ಟು ಕೃತಜ್ಞತಾ ಸಭೆಯನ್ನ ಏರ್ಪಾಡು ಮಾಡಿರ್ತೀರಿ ನೀವು. ಅದ್ರಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮನವಿಯನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದಷ್ಟು ಮನವಿ ಪತ್ರಗಳು ಬರುತ್ತೆ. ಆ ಒಂದು ಮನವಿ ಪತ್ರಗಳು ನಮಗೆ ಕಸದ ಪುಟ್ಟಿಯಲ್ಲಿ ಸಿಗುತ್ತೆ. ಇದ್ರ ಬಗ್ಗೆ ಮಾಧ್ಯಮದವರು ಅಂದ್ರೆ ನಾವುಗಳು ಪ್ರಶ್ನೆಯನ್ನ ಮಾಡಿದಾಗ ನೀವೇನಂತ ಹೇಳ್ತೀರಿ? ಅಯ್ಯೋ ಇಲ್ಲ ಇಲ್ಲ, ಅದನ್ನೆಲ್ಲ ಯಾಕ್ರಿ ಹಾಕ್ತಾರೆ, ಅದೆಲ್ಲ ಇಲ್ಲ, ನಡ್ರಿ ನಡ್ರಿ ಅನ್ನೋ ಒಂದು ಉಡಾಫೆ ಆ ಒಂದು ರಿಯಾಕ್ಷನ್ ಅನ್ನ ಕೊಡ್ತೀರಿ ನೀವು. ಆದ್ರೆ ಇಷ್ಟೆಲ್ಲ ನಿಮ್ಮ ಒಂದು ಪಿರಿಯಾಪಟ್ಟಣ ವ್ಯಾಪ್ತಿಗೆ ಬರುವಂತ ನಿಮ್ಮ ಕ್ಷೇತ್ರಕ್ಕೆ ನಿಮ್ಮ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತ ರಸ್ತೆನೇ ಇಷ್ಟರ ಮಟ್ಟಿಗೆ ಕೆಟ್ಟು ನಿಂತಿದೆ ಅಂತಂದ್ರೆ ನೀವೇನ್ ಕೆಲಸ ಮಾಡ್ತಿದ್ದೀರಾ? ನೀವು ಎಷ್ಟರ ಮಟ್ಟಿಗೆ ಅಲ್ಲಿ ಆ ಒಂದಷ್ಟು ಜನರ ಅಳಲನ್ನ ತೋಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇದೆ. ಯಾಕಂದ್ರೆ ನಿಮ್ಮ ಒಂದು ರಿಯಾಕ್ಷನ್ ಇದೆಯಲ್ಲ, ಆ ರಿಯಾಕ್ಷನ್ ನೋಡಿದ್ರೆ ನಂದೇನು ನಮ್ಮ ಒಂದು ಆ ಗ್ರಾಮದಲ್ಲಿ ಒಂದು ಕುಂದು ಕೊರತೆಗಳೇ ಇಲ್ಲ, ನಾವೆಲ್ಲಾನು ಕ್ಲಿಯರ್ ಮಾಡ್ಬಿಟ್ಟಿದೀವಿ, ಎಲ್ಲಾ ರೈತರು ಸಹ ಚೆನ್ನಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ ಅನ್ನೋ ಒಂದು ರಿಯಾಕ್ಷನ್ ಕೊಡ್ತೀರಾ. ಆದ್ರೆ ಆ ಏನು 2ರಿಂದ 3 ಕಿಲೋಮೀಟರ್ ಉದ್ದದ ರಸ್ತೆಯಲ್ಲಿ ಬರೀ ಕೆಸರುಮಯ ಆಗಿರುತ್ತೆ, ನಡ್ಕೊಂಡು ಹೋಗೋದಕ್ಕೂ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವೇನ್ ಮಾಡ್ತಿದ್ದೀರಾ? ನೀವ್ ಯಾಕೆ ಆತರ ಉಡಾಫೆತನವನ್ನ ತೋರಿಸ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ.